ಇದು ನೋಡಿ, ಗುಡೂಚಿ ಅಂದರೆ ಅಮೃತ ಬಳ್ಳಿ. ಇದನ್ನು ಸಕ್ಕರೆ ಕಾಯಿಲೆ ಇರೋರಿಗೆ ಅಥವಾ ಸಾಮಾನ್ಯವಾಗಿ ಆರೋಗ್ಯವಂತರಿಗೂ ಪಲ್ಯ ಮಾಡಿ ತಿನ್ನಲಿಕ್ಕೆ ಆಗ್ತದೆ. ಓಕೆ, ಇದನ್ನಿವತ್ತು ಪಲ್ಯ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತೇನೆ. ಓಕೆನಾ? ವಾರಕ್ಕೊಂದು ಸರ್ತಿ ಆದರೂ ಮಾಡಿ ತಿನ್ನಿ ಇದನ್ನು. ಎಳತ್ತು ಅಮೃತ ಬಳ್ಳಿ ಗಿಡದ ಎಲೆನ ತೆಗೆದು ಈ ಥರ, ಆಮೇಲೆ ಮೆಂತ್ಯ ಸೊಪ್ಪು ಒಂದು ಒಂದು ಮುಷ್ಟಿ ಸಾಕು. ಓಕೆನಾ? ಆಮೇಲೆ ಎರಡು ನೆಲ್ಲಿಕಾಯಿ, ಆಯಿತಾ? ಇದನ್ನೆಲ್ಲ ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ನೆಲ್ಲಿಕಾಯಿನೂ ಕಟ್ ಮಾಡಿಕೊಂಡು ನೆಲ್ಲಿಕಾಯಿನ ಚೆನ್ನಾಗಿ ಗುದ್ದುವ, ಮಿಕ್ಸಿಗೆ ಹಾಕಬೇಡಿ. ಓಕೆನಾ? ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ಥರ ಗುದ್ದಿ ಇದರ ರಸನ ತಗೊಳ್ಳೋಣ. ಓಕೆ, ಒಂದು ಎರಡು ಟೀ ಸ್ಪೂನ್ ನಿಮಗೆ ನೆಲ್ಲಿಕಾಯಿ ರಸ ಸಿಗ್ತದೆ. ಒಂದು ಎರಡು ಟೀ ಸ್ಪೂನು ಹೆಸರು ಕಾಳನ್ನು ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಓಕೆನಾ? ಬನ್ನಿ ಇವಾಗ ಒಗ್ಗರಣೆ ಮಾಡುವ. ನೋಡಿ, ಇದು ಸಾಸಿವೆ ಎಣ್ಣೆಯಲ್ಲಿ ಒಂದು ಕಾಲು ಟೀ ಸ್ಪೂನ್ ಸಾಸಿವೆ ಹಾಕಿ, ಅದೇ ರೀತಿ ಕಾಲು ಟೀ ಸ್ಪೂನ್ ಜೀರಿಗೆ ಹಾಕಿ ಇದನ್ನು ಸಿಡಿಸೋಣ. ಆಮೇಲೆ ಒಂದು ಚಿಟಿಕೆ ಇಂಗು ಹಾಕೋಣ. ಓಕೆನಾ? ಆಮೇಲೆ ಒಂಚೂರು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಹಾಕಿ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ, ಎರಡು ಬ್ಯಾಡಗಿ ಮೆಣಸು ಅಂದರೆ ಉದ್ದ ಮೆಣಸನ್ನು ಕಟ್ ಮಾಡಿ ಒಗ್ಗರಣೆಗೆ ಹಾಕಿ, ಕಟ್ ಮಾಡಿ ಇಟ್ಕೊಂಡ ಸೊಪ್ಪನ್ನೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಹೆಸರು ಕಾಳು ಬೇಯಿಸಿದೆಯಲ್ಲ ಅದನ್ನು ಹಾಕಿ, ಆಮೇಲೆ ನೆಲ್ಲಿಕಾಯಿ ರಸನ ಹಾಕಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಬೇಯಿಸ್ಕೊಳ್ಳೋಣ. ಇದು ಜಾಸ್ತಿ ಹೊತ್ತು ಬೇಕಾಗಲ್ಲ, ಒಂದು ಐದು ನಿಮಿಷದಲ್ಲಿ ಇದು ರೆಡಿ ಆಗ್ತದೆ. ಓಕೆ, ಇದು ಇವಾಗ ರೆಡಿಯಾಗಿದೆ. ಇದಕ್ಕಿವಾಗ ಎರಡು ಟೀ ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿನ ಈ ಥರ ಹಾಕಿ ಮಿಕ್ಸ್ ಮಾಡಿಟ್ಕೊಳ್ಳೋಣ. ಓಕೆನಾ? ಇದಿವಾಗ ತಿನ್ನಲಿಕ್ಕೆ ರೆಡಿಯಾಗಿದೆ. ಓಕೆ, ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ಚಪಾತಿ ಜೊತೆ, ಅನ್ನದ ಜೊತೆ, ಯಾವುದ್ರ ಜೊತೆ ಬೇಕಾದ್ರೂ ತಿನ್ಕೋಬೋದು. ಓಕೆನಾ?